ಮಿತ್ರರೇ ನಮಸ್ಕಾರ. ನಾವಿವತ್ತು rahulgandhi ಅವರು ರೀಸೆಂಟ್ ಆಗಿ ಕೊಟ್ಟಂತಹ ಕೆಲವೊಂದಿಷ್ಟು ಹೇಳಿಕೆಗಳು ಹೇಗೆ ಅವರ ಫ್ಯೂಚರ್ಗೆ ಬ್ಯಾಕ್ ಫೈರ್ ಆಗುತ್ತೆ ಅನ್ನುವಂಥದ್ದನ್ನ ನೋಡೋಣ ಮತ್ತು ಹೇಗೆ ಅದು india ಮೇಲೆ ಅಥವಾ ಔಟ್ಸೈಡ್ india ಒಂದು ಇಂಪ್ಯಾಕ್ಟ್ ಮತ್ತು ಒಂದು ಇಂಪ್ರೆಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನುವಂಥದ್ದನ್ನು ಕೂಡ ನೋಡೋಣ. ಮತ್ತು ಮೂರನೇದಾಗಿ congress ಏನಾದ್ರೂ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ನಾನು ಒಂದು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಅದೇನಂತ ಹೇಳಿದ್ರೆ, ನಾನು congress ಅಲ್ಲ, bjpಯವನು ಅಲ್ಲ, ಬಟ್ ಒಬ್ಬ ಭಾರತೀಯನಾಗಿ ಮತ್ತು ಭಾರತದ ಒಂದು ಪ್ರಜಾಪ್ರಭುತ್ವದ ಪರ್ಸ್ಪೆಕ್ಟಿವ್ ಇಂದ ಮಾತ್ರ ಈ ಒಂದು ವಿಡಿಯೋವನ್ನ ಮಾಡ್ತಾ ಇರೋದು. ಮಿತ್ರರೇ, ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ rahulgandhi ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದೇನಂತ ಹೇಳಿದ್ರೆ, ಭಾರತ ಹತ್ತು ಪರ್ಸೆಂಟ್ ಜನರ ಕಂಟ್ರೋಲ್ ಅಲ್ಲಿ ಇದೆ ಅನ್ನುವಂತಹ ಒಂದು ಮಾತನ್ನ ಆಡ್ತಾರೆ. ಬೇಸಿಕಲಿ ಅವರು ಹೇಳಕ್ಕೆ ಏನು ಹೊರಟಿದ್ದು ಅಂತ ಹೇಳಿದ್ರೆ, ಅಪ್ಪರ್ ಕ್ಯಾಸ್ಟ್ ಅಥವಾ ಮೇಲ್ಜಾತಿಯವರು ಇದಾರಲ್ಲ, ಇವರ ಕಂಟ್ರೋಲ್ ಅಲ್ಲಿ Indian corporate, Indian army, Indian judiciary ಇದೆಲ್ಲದು ಇದೆ, ಎಲ್ಲೂ ಕೂಡ ಮಿಕ್ಕಿದಂತಹ ನೈನ್ಟೀನ್ ಪರ್ಸೆಂಟ್ ಜನಗಳೇ ಇಲ್ಲ ಅಂತ ಹೇಳಿದ್ರು. ಮಿತ್ರರು, ಇದು ಅವ್ರಿಗೆ ಎಷ್ಟು ಮಟ್ಟಿಗೆ ಬ್ಯಾಕ್ ಫೈರ್ ಆಗಿ ಅವ್ರಿಗೆ ನೆಗೆಟಿವ್ ಆಯ್ತು ಅಂತ ಹೇಳೋದಾಯ್ತು ಅಂತ ಹೇಳಿದ್ರೆ, ದೇಶದಲ್ಲಿ ಕೆಲವೊಂದಿಷ್ಟು ಸೆನ್ಸಿಟಿವ್ ವಿಷಯಗಳಿದಾವೆ, ಅದನ್ನ ಯಾರೇ ಆಗ್ಲಿ ಯಾವತ್ತೂ ಟಚ್ ಮಾಡಬಾರ್ದು. ಅದರಲ್ಲಿ ಆರ್ಮಿನೂ ಕೂಡ ಒಂದು. ಯಾಕೆಂತ ಹೇಳಿದ್ರೆ ಅದು ಸೆಕ್ಯೂರಿಟಿ ಅಥವಾ ಎಮೋಷನ್ ಪರ್ಪಸ್ ಇಂದ ದೇಶದ ಜನಗಳಿಗೆ ಬಹಳ ಹತ್ರವಾದದ್ದು. ಯಾವಾಗ rahulgandhi ಅವರು ಈ ತರ ಪಾಸಿಟಿವ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟರು ಅದು ಅವ್ರಿಗೆ ನೆಗೆಟಿವ್ ಆಗಿ ಬ್ಯಾಕ್ ಫೈರ್ ಆಗಿ ಸ್ಟಾರ್ಟ್ ಆಯ್ತು. ಯಾಕಂತ ಹೇಳಿದ್ರೆ ಅದು ಬೇರೆ ರೀತಿನೇ ಪ್ರೊಜೆಕ್ಟ್ ಆಗಾಗ ಸ್ಟಾರ್ಟ್ ಆಯ್ತು. ಮತ್ತು ಎರಡನೆಯದಾಗಿ, ಭಾರತದಲ್ಲಿ ಡೆಮೋಕ್ರಸಿ ಕತ್ರೆ ಮೇಹೈ ಅಂತ ಹೇಳ್ಬಿಟ್ಟು rahulgandhi ಅವರು ಅಮೆರಿಕಾದಂತಹ ದೇಶ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಹೋಗಿ ಮಾತನಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಿತ್ರರೇ, ಅಗೈನ್ ಇದು ಅವ್ರಿಗೂ ಬ್ಯಾಕ್ ಫೈರ್ ಆಯ್ತು. ಅದಲ್ದರ ಭಾರತಕ್ಕೂ ಬಹಳ ಒಂದು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕೆ ಅಂತ ಹೇಳ್ತೇನೆ ಮಿತ್ರರೇ, ಅವರು ಇದೇ ಮಾತನ್ನ ಭಾರತದಲ್ಲಿ ಹೇಳಿ ಜನಗಳ ಓಟನ್ನ ತೆಗೆದುಕೊಂಡಿತ್ತು ಅಂತ ಹೇಳಿದ್ರೆ well and fine. But foreign ಅಲ್ಲಿ ಹೋಗಿ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಮೋಸ್ಟ್ ಆಫ್ the ಕಂಪ್ನಿಗಳು, ಎಂ ಎನ್ ಸಿಗಳು, ಫಾರಿನ್ ಕಂಪ್ನಿಗಳು, ಇವ್ರುಗಳು ಒಂದು ದೇಶದಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ ಮೋಸ್ಟ್ ನೋಡುವಂತದ್ದು ಏನಂತ ಹೇಳಿದ್ರೆ, ಅಲ್ಲಿ ಸ್ಟೇಬಲ್ ಗೌರ್ಮೆಂಟ್ ಇದೆಯಾ, ಡೆಮೋಕ್ರಸಿ ಇದೆಯಾ, ಸೋಷಿಯಲ್ ಫ್ಯಾಬ್ರಿಕೇಶನ್ ಏನಿದೆ ಅದು ಸ್ಟೇಬಲ್ ಆಗಿದೆಯಾ, ಯಾವಾಗ ದೇಶಗಳಲ್ಲಿ ಜಗಳಗಳಿಲ್ವೋ, ಈ ತರ ಕಂಟ್ರಿಗಳಿಗೆ ಎಂ ಎನ್ ಸಿಗಳು ಹೋಗ್ತವೆ, ಅಲ್ಲಿ ಕಂಪ್ನಿಯನ್ನ ಸೆಟಪ್ ಮಾಡ್ತವೆ, ಅಲ್ಲಿ ಆಗ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ, ದೇಶದ ಒಂದು ಆರ್ಥಿಕತೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಯಾವಾಗ ಒಂದು ದೊಡ್ಡ ಫಂಕ್ಷನಿಂಗ್ ಡೆಮೋಕ್ರಸಿಯ ಅಪೋಸಿಷನ್ ಲೀಡರ್ ಹೋಗ್ಬಿಟ್ಟು ಬೇರೆ ದೇಶದಲ್ಲಿ ಕುತ್ಕೊಂಡು ಹೇಳ್ತಾರೆ ಭಾರತದಲ್ಲಿ ಡೆಮೋಕ್ರಸಿ ಇಲ್ಲ ಅಂತ ಹೇಳ್ಬಿಟ್ಟು, ಆಗ ಇಂತಹ ಕಂಪ್ನಿಗಳು ಎರಡ್ ಮೂರ್ ಸತಿ ಯೋಚನೆ ಮಾಡ್ತವೆ, ರಿಯಲ್ ಆಗಿ ನಾವು ಭಾರತಕ್ಕೆ ಹೋಗ್ಬೇಕಾ, ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ಇದು ಭಾರತಕ್ಕೆ ಬ್ಯಾಕ್ ಫೈರ್ ಆಗುತ್ತೆ ಹೊರತು ಅಥವಾ ಅವ್ರಿಗೂ ಬ್ಯಾಕ್ ಫೈರ್ ಆಗುತ್ತೆ ಹೊರತು rahulgandhi ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಪಾಸಿಟಿವ್ ಔಟ್ಕಮ್ ಅನ್ನ ಕೊಡೋದಿಲ್ಲ. ಮಿತ್ರರೇ, ಇನ್ನ ಮೂರನೇದಾಗಿ rahulgandhi ಅವರು ಗೌರ್ಮೆಂಟ್ ಅನ್ನ ಡಿಸ್ಕ್ರೆಡಿಟ್ ಮಾಡಬೇಕು, ಒಂದು ಪರ್ಫೆಕ್ಟ್ ಅಪೋಸಿಷನ್ ಆಗಿ ಗೌರ್ಮೆಂಟ್ ಪಾಲಿಸಿಗಳನ್ನ ಖಂಡಿಸಬೇಕು. ಗೌರ್ಮೆಂಟ್ ತಪ್ಪು ಮಾಡಿದ್ರೆ ಗೌರ್ಮೆಂಟ್ ನ ಡಿಸ್ಕ್ರೆಡಿಟ್ ಮಾಡ್ಬೇಕೇ ಹೊರತು ಸಿಸ್ಟಮ್ ನ ಡಿಸ್ಕ್ರೆಡಿಟ್ ಮಾಡಬಾರ್ದು. ಈಗ rahulgandhi ಅವರು ಮಾಡ್ತಾ ಇರೋದು ಅದನ್ನೇನೆ. ಅವರು ಬೊಟ್ಟು ಮಾಡ್ತಾ ಇರುವಂತದ್ದು ಎಲೆಕ್ಷನ್ ಕಮಿಷನ್ ಮೇಲೆ. ಎಲೆಕ್ಷನ್ ಕಮಿಷನ್ ಹೇಳಿ ಕೇಳಿ ಒಂದು ಕಾನ್ಸ್ಟಿಟ್ಯೂಷನಲ್ ಸ್ಟ್ಯಾಟ್ಯುಟರಿ ಬಾಡಿ ಆಗಿದೆ. ಇದರನ್ನ ಡಿಸ್ಕ್ರೆಡಿಟ್ ಮಾಡ್ತಾ ಇದ್ದಾರೆ ಅವರು. ಇದರ ದುಷ್ಪರಿಣಾಮ ಏನಂತ ಹೇಳಿದ್ರೆ, ಅವರು ಜನರ ಮೇಲೆ ತಮ್ಮಲ್ಲೇ ಜನರಿಗೆ ಸಂಶಯ ಹುಟ್ಟುವಂತೆ ಸಿಸ್ಟಮ್ ಬಗ್ಗೆ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಜನರು ಸಾಮಾನ್ಯವಾಗಿ ಅವ್ರನ್ನ ಕೇಳೇ ಕೇಳ್ತಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ನಿಮ್ಮದೇ ಗೌರ್ಮೆಂಟ್ ಇದೆಯಲ್ಲ, ಉದಾಹರಣೆಗೆ karnataka ಆಗ್ಬೋದು, ಆಂಧ್ರ ಆಗ್ಬೋದು, ಅಲ್ಲೆಲ್ಲ congress ಗೌರ್ಮೆಂಟ್ ಇದೆ. ಆಗ ನಿಮ್ಮ ವಿ ವಿ ಪ್ಯಾಟ್ ಮಿಷಿನ್ಗಳು ಸರಿ ಇತ್ತಾ? ಅಲ್ಲಿ ವೋಟರ್ಗಳೆಲ್ಲ ಕರೆಕ್ಟ್ ಆಗಿದ್ರ? ಆದ್ರೆ ಎಲ್ಲಿ bjp ಇದೆ ಅಲ್ಲಿ ಮಾತ್ರ ನಿಮ್ಮ ಒಂದು ವೋಟಿಂಗ್ ಮಿಷಿನ್ ಕೆಟ್ಟೋಗಿರುತ್ತೆ ಅಥವಾ ನಕಲಿ ವೋಟರ್ಗಳಿರ್ತಾರೆ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡ್ತಾರೆ. ಮಿತ್ರರೇ, ಕಾಂಗ್ರೆಸ್ನವರು ಅಥವಾ rahulgandhi ಅವರು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಜನರಿಗೂ ಮತ್ತು congress ಐಡಿಯಾಲಜಿಗೂ ಬಹಳ ಬಹಳ ದೂರ ಇದೆ. ಜನರು ಮನಸ್ಥಿತಿ ಯಾವ ರೀತಿ ಬದಲಾಗ್ತಿದೆ ಅನ್ನುವಂಥದ್ದ ಪ್ರಾಬಬಲಿ ಕಾಂಗ್ರೆಸ್ನಲ್ಲಿ ಶಶಿ ತರೂರ್ನ ಒಬ್ರನ್ನ ಹೊರತುಪಡಿಸಿ ಬೇರೆ ಯಾರನ್ನು ಅರ್ಥ ಮಾಡ್ಕೊಂಡಂಗೆ ಕಾಣ್ತಿಲ್ಲ. ಮಿತ್ರರೇ, ಹಾಗೇನಾದ್ರೂ rahulgandhi ಅವರು ನಿಜವಾಗ್ಲೂ ಕೂಡ ಒಬ್ಬ ಕ್ರೆಡಿಬಲ್ ಅಪೋಸಿಷನ್ ಲೀಡರ್ ಆಗ್ಬೇಕಂತ ಹೇಳಿದ್ರೆ, ಭಾರತವನ್ನ ನಿಜವಾಗ್ಲೂ ಕಿತ್ತು ತಿನ್ನುವಂತಹ ಸಮಸ್ಯೆ ಮೊದಲನೇದು ಅನ್ಎಂಪ್ಲಾಯ್ಮೆಂಟ್. ಸೆಂಟ್ರಲ್ ಗೌರ್ಮೆಂಟ್ ಒಂದು ಎಂಪ್ಲಾಯ್ಮೆಂಟ್ ನ ಮಾಸ್ ಲೆವೆಲ್ ಅಲ್ಲಿ ಕ್ರಿಯೇಟ್ ಮಾಡೋದ್ರಲ್ಲಿ ಡೆಫಿನೆಟ್ಲಿ ಫೇಲ್ ಆಗಿದೆ. ಇದನ್ನ ಇಟ್ಕೊಂಡು ಅವರು ಗೌರ್ಮೆಂಟ್ ನ ಅಟ್ಯಾಕ್ ಮಾಡ್ತು ಅಂತ ಹೇಳಿದ್ರೆ ಖಂಡಿತ ಅವ್ರಿಗೆ ಮುಂದಿನ ಎಲೆಕ್ಷನ್ ಅಲ್ಲಿ ಚಾನ್ಸ್ ಸಿಗಬಹುದು. ಅಥವಾ ಎರಡನೇದಾಗಿ ರ್ಯಾಂಪೆಂಟ್ ಕರಪ್ಷನ್. ಕರಪ್ಷನ್ ಎಷ್ಟರ ಮಟ್ಟಿಗೆ ಭಾರತದಲ್ಲಿ ಇದೆ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಸಂಬಳದ ಜೊತೆ ಗಿಂಬಳ ಇಲ್ಲ ಅಂತ ಹೇಳಿದ್ರೆ ಮನೆಗೆ ಹೋಗೋದೇ ಇಲ್ಲ. ಇಷ್ಟರ ಮಟ್ಟಿಗೆ ರ್ಯಾಂಪೆಂಟ್ ಕರಪ್ಷನ್ ಇದೆ. ಇವುಗಳ ಬಗ್ಗೆ ಅವರು ವಾಯ್ಸ್ ಎತ್ತಿದ್ರೆ ಖಂಡಿತ ಅವರು ಮುಂದೆ ಗೆಲ್ಬೋದೇನೋ. ಮತ್ತೆ ಮೂರನೇದಾಗಿ ಭಾರತದಾದ್ಯಂತ ಈ ಭಾರತದ ಸೈಂಟಿಸ್ಟ್ಗಳಿದಾರಲ್ಲ, ಸಾಕಷ್ಟು ಜನ ಮಿಸ್ಟೀರಿಯಸ್ ಆಗಿ ಸಾಯ್ತಾ ಇದ್ದಾರೆ. ಸೊ ಗೌರ್ಮೆಂಟು ಹೇಗೆ ಇವ್ರುಗಳಿಗೆಲ್ಲ ಸೆಕ್ಯೂರಿಟಿ ಪ್ರೊವೈಡ್ ಮಾಡೋದ್ರಲ್ಲಿ ಫೇಲ್ ಆಯ್ತು ಅನ್ನುವಂತಹ ಒಂದಿಷ್ಟು ವಿಷಯಗಳನ್ನ ಎತ್ಕೊಂಡು ಗೌರ್ಮೆಂಟ್ ಅನ್ನ ಟಾರ್ಗೆಟ್ ಮಾಡಬಹುದು. ಮಿತ್ರರೇ, ಹೀಗೆ ಕೆಲವೊಂದಿಷ್ಟು ಜನರಿಗೆ ಈಗ ಮುಖ್ಯ ಆಗುವಂತಹ ವಸ್ತುಗಳನ್ನ ಇಟ್ಕೊಂಡು ಅವರು ಗೌರ್ಮೆಂಟ್ ಅನ್ನ ಟಾರ್ಗೆಟ್ ಮಾಡಿ ಖಂಡಿತ ಗೆಲ್ಬಹುದು. ಅದನ್ನ ಬಿಟ್ಟು ಪೊಲಿಟಿಕಲಿ ಔಟ್ಡೇಟೆಡ್ ಆಗಿರುವಂತಹ ಈ ಕ್ಯಾಸ್ಟ್, ಈಗಲೂ ಮೇಲ್ಜಾತಿ ಕೀಳ್ಜಾತಿಯನ್ನ ಅದನ್ನ ಡಿವೈಡ್ ಮಾಡಿ ಸಪರೇಟ್ ಮಾಡ್ತೀನಿ ಅನ್ನುವಂಥದ್ದು, ಅಥವಾ ಸಿಸ್ಟಮ್ ಏನಿದೆ ಇಂಡಿಯನ್ ಜುಡಿಷಿಯರಿ ಆಗಿರ್ಬೋದು, ಇಂಡಿಯನ್ ಆರ್ಮಿ ಆಗಿರ್ಬೋದು, ಇಂಡಿಯನ್ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, ಅಥವಾ ಯು ಪಿ ಎಸ್ ಸಿ ಆಗಿರ್ಬೋದು, ಇವುಗಳನ್ನೇ ಟಾರ್ಗೆಟ್ ಮಾಡಿ ಪದೇ ಪದೇ ಜನರ ಮನಸ್ಸಲ್ಲಿ ಅವರು ಒಂದಿಷ್ಟು ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ತು ಅಂತ ಹೇಳಿದ್ರೆ ಇದು ಅವ್ರಿಗೆ ಒಳ್ಳೇದಾಗೋ ಬದಲು ಖಂಡಿತ ಬ್ಯಾಕ್ ಫೈರ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಮತ್ತು congress ಇನ್ನೊಂದು ಏನ್ ಮಾಡ್ಬೇಕಂತ ಹೇಳಿದ್ರೆ, ಜನರಿಗೆ ಅಪೀಲಿಂಗ್ ಆಗಿರುವಂತಹ ಫೇಸ್ಗಳು ಯಾರು ಅಂತ ಹೇಳಿದ್ರೆ ಸದ್ಯಕ್ಕೆ ಶಶಿ ತರೂರ್ ಅಂತ ಹೇಳ್ಬೋದು. ಇಂತಹ ಫೇಸ್ಗಳನ್ನ ಮುಂದಿಟ್ಕೊಂಡು ಅವರು ಮುಂದಿನ ಚುನಾವಣೆಗೆ ತಯಾರಿ ನಡೆಸ್ತು ಅಂತ ಹೇಳಿದ್ರೆ ಕಾಂಗ್ರೆಸ್ಗೆ ಖಂಡಿತ ಭವಿಷ್ಯ ಇದೆ. ಸೊ ಬೇಸಿಕಲಿ congress ಐವತ್ತು ವರ್ಷದ ಹಿಂದೆ ಯಾವುದು ಒಂದನ್ನ ಪೊಲಿಟಿಕ್ಸ್ ಅಲ್ಲಿ ಗೆಲ್ಲಕ್ಕೆ ಬಳಸ್ಕೋತಿದ್ರು ಅಂತಹ ವಿಷಯ, ಅಂತಹ ಕಾನ್ಸೆಪ್ಟ್ ಅನ್ನ ಈಗಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಳಸ್ತೀನಿ ಅಂತ ಹೇಳಿದ್ರೆ ಖಂಡಿತ ನಡೆಯೋದಿಲ್ಲ. ಜನರ ಮನಸ್ಥಿತಿ ಬದಲಾಗಿದೆ. ಅದಕ್ಕೆ ತಕ್ಕನಾಗಿ ಅವರು ಕೂಡ ತಮ್ಮ ಅಜೆಂಡವನ್ನ ರಿಫೈನ್ ಮಾಡಿಕೊಂಡು ಎಲೆಕ್ಷನ್ಗೆ ಕಾಂಪೀಟ್ ಮಾಡ್ತು ಅಂತ ಹೇಳಿದ್ರೆ ಭಾರತದಲ್ಲಿ ಒಂದು ಪ್ರಬಲವಾದ ಅಪೋಸಿಷನ್ ಅನ್ನುವಂಥದ್ದು ಕ್ರಿಯೇಟ್ ಆಗುತ್ತೆ ಮತ್ತು ಅದು ಪ್ರಜಾಪ್ರಭುತ್ವಕ್ಕೆ ಬಹಳ ಹೆಲ್ಪ್ ಮಾಡುತ್ತೆ. ಅಟ್ ಪ್ರೆಸೆಂಟ್ ಭಾರತದ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಹೇಗೆ ಸ್ಟೇಟ್ ಅಲ್ಲಿರುವಂತಹ congress ಗೌರ್ಮೆಂಟ್ಗೆ ವೀಕ್ ಅಪೋಸಿಷನ್ ಆಗಿ bjp ಇದೆಯೋ ಹಾಗೇನೆ ಸೆಂಟ್ರಲ್ ಇರುವಂತಹ ಸ್ಟ್ರಾಂಗ್ bjpಗೆ ವೀಕ್ ಆಗಿರುವಂತಹ congress ಅಪೋಸಿಷನ್ ಆಗಿದೆ. ಇದಿಷ್ಟು ನನ್ನ ಪೊಲಿಟಿಕಲ್ ಥಾಟ್ಸ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕಮೆಂಟ್ಸ್ ಏನಿದ್ರು, ನಿಮ್ಮ ಒಪಿನಿಯನ್ ಏನಿದ್ರು ಕಮೆಂಟ್ ಮಾಡಿ.